ಏನಾಗ್ಬೇಕಂದ್ರೆ ಸ್ವಲ್ಪ ಜೇನು ನೊಣದ ಬುದ್ಧಿ ಕಲಿಬೇಕಂದ್ರೆ ಹೂವಿನ ಮೇಲೆ ಕೂತ್ಕೋ ಬುದ್ಧಿ ಸ್ವಲ್ಪ ಕಲಿಬೇಕು. ಯಾಕೋ ಇತ್ತೀಚೆಗೆಲ್ಲ ನೊಣ ಆಯ್ತವ್ರೆ, ತಿಪ್ಪೆ ಮೇಲೆ ಕೂತ್ಕೋ ಜಾಸ್ತಿ ಆಯ್ತು. ಅದೆಲ್ಲ ಒಳ್ಳೇದ್ ಕೇಳಲ್ಲ. ನೆನೆ ಬೆಳಗ್ಗೆ ಎರಡು ಪೋಸ್ಟ್ ನೋಡಿದೆ ನಾನು. ಯಾರೊಬ್ಬ ಹಾಕಿದ್ದ, ಭಾರತೀಯ ಅಂಚೆ ಇಲಾಖೆನಲ್ಲಿ ಕೆಲ್ಸಕ್ಕೆ ಕರೆದವ್ರೆ, ಯಾರಾದ್ರೂ ವಿದ್ಯಾರ್ಥಿಯರು ಹುಡುಗರು ನಿಮ್ ನಿಮ್ ಜಿಲ್ಲೆಯಲ್ಲಿ ಅರ್ಜಿ ಹಾಕಿ ಅಂತ ಒಂದು ಪೋಸ್ಟ್ ಹಾಕಿದ್ದ. ಅವನು ಹಾಕಿ ಮೂರು ದಿನ ಆಗದೆ ಐದು ಜನ ಶೇರ್ ಮಾಡೋರು ಅದನ್ನ. ಇನ್ನೊಬ್ಬ ಒಂದು ಪೋಸ್ಟ್ ಹಾಕಿದ್ದ, ಗಿಲ್ಲಿ ಗೆದ್ಬಿಟ್ಟು ಮೂವತ್ತು ಲಕ್ಷಕ್ಕೆ ಇಪ್ಪತ್ತು ಎಕರೆ ತೋಟ ತಗೊಂಡವನೇ ಅಂತ. ಒಂದ್ ಸಾವಿರ ಜನ ಪೋಸ್ಟ್ ಮಾಡ್ಬಿಟ್ಟವ್ರೆ. ಅಲ್ಲ, ಮೂವತ್ತು ಲಕ್ಷಕ್ಕೆ ಇಪ್ಪತ್ತು ಎಕರೆ ತೆಂಗಿನ ತೋಟ ಬಂದಿದೆ ಅಂತಾರೆ, ಯೋಚನೆ ಮಾಡ್ಬೇಕೋ ಬೇಡವೋ? ಎಷ್ಟು ಮಟ್ಟದ ಜನ. ಅಲ್ಲೂ ಕೆಲವರು, ಓ ಒಳ್ಳೆ ದುಡ್ಡು ಮಾಡಾಕ್ಬಿಟ್ಟ, ಒಳ್ಳೆ ದುಡ್ಡು ಮಾಡಾಕ್ಬಿಟ್ಟ, ಅವ್ನು ಯಾರು ಹಾಕವನೆ, ನನಗೊಂದು ನೂರು ಎಕರೆ ಕೊಡಿಸ್ಲ ಅವನೇ, ಅವನ್ ನೀನು ನನ್ನ ಮಗನೇ. ಮೂವತ್ತು ಲಕ್ಷಕ್ಕೆ ಇಪ್ಪತ್ತು ಎಕರೆ ತೆಂಗಿನ ತೋಟ ಯಾರು ಕೊಟ್ಟರು? ಪಾಪ ಅವನ ಪಾಡಿಗೆ ಆ ಹುಡುಗ ಏನೋ ಅವನ ಕಷ್ಟ ಅವನಿಗೆ, ನಿಮ್ಗೇನ್ರು ಬಂದಿರೋದು. ಇನ್ನೊಬ್ಬ ಬೇರೆ, ನಾನು ಅಚ್ಚಿ ಹಾಕ್ಸ್ಕೊಂಡಿನಿ, ನಮ್ಮ ಮನೆಗೆ ಬರಲಿಲ್ಲ ಅಂತ ಹಾಕ್ಸ್ಕೊ ಅಂತ ಹೇಳಿದ್ ನಾನು ಫೋನ್ ಮಾಡಿ ಅವನ್ನ, ಎಲ್ಲೋ ಬಂದು ಹುಡುಗಿಟ್ ಕೊಟ್ಟಾನೇನೋ ಅಂತ ಹಾಕ್ಸ್ಕೊಬಿಟ್ಟವ್ನು ಇವನು. ಎಲ್ಲೋ ಹೆಂಗೋ ಹೆಸರು ಮಾಡ್ತಾವನೆ, ನಾನು ಅಚ್ಚಿ ಹಾಕ್ಸ್ಕೊಬಿಟ್ರು ಒಂದು ಲಕ್ಷ ಬಂದು ಕೊಡ್ತಾನೆ ಅಂತ ತಿಳ್ಕೊಬಿಟ್ಟವನು. ಹಾಂ, ಬಡ್ರ ಹುಡುಗ ಹೆಂಗೋ ಗೆದ್ದವನೆ, ಅವ್ನು ದುಡ್ಡು ಹಂಚ್ಬೇಕು ಅಂದ್ರೆ ಎಲ್ಲರೂ ನಾಳೆ ಒತ್ತರಕ್ಕೆ ಹಾಕ್ಸ್ಕೊಂಡು ನಿಂತ್ಬಿಡ್ತಾರೆ ಐನೂರು ಜನ. ಆಮೇಲೆ ಮನೆ ಮಾರ್ಬಿಟ್ಟು ಕೊಡ್ಬೇಕಾಯ್ತು ದುಡ್ಡ. ಅಭಿಮಾನ ಅಂದ್ರೇನು? ಅಭಿಮಾನ ಅಂದ್ರೆ ನಾನು ಪ್ರೀತಿಸುವಂಥವ್ರು ಎಲ್ಲೋ ಚೆನ್ನಾಗಿರ್ಲಿ ಅಂತ ಬಯಸೋದು. ಇವ್ರ ದುರಭಿಮಾನ ಏನು? ನಾನು ಹಂಗ ನೀವನಲ್ಲಿ ಬಾ ನಮ್ಮ ಮಟ್ಟಿಗೆ ನೀನು ಅಂತ, ಬಾ ನಂಗೆ ಕಾಸು ಕೊಡು ಅಂತ, ಇದು ದುರಭಿಮಾನ ಅಂತ ಯೋಚಿಸ್ಬೇಕು ಬಂಧುಗಳೇ. ಕೆಟ್ಟದ್ದನ್ನು ಹರಡೋ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟದೆ. ಒಳ್ಳೇದೊಂದು ಪೋಸ್ಟ್ ಹಾಕಿದ್ರೆ ಅದನ್ನ ಶೇರ್ ಮಾಡುವ, ಅದಕ್ಕೆ ಕಾಮೆಂಟ್ ಮಾಡುವ, ಅದು ಒಳ್ಳೇದ ಹಿಂಗೆಲ್ಲ ಇಲ್ಲ. ಸುಳ್ಳು ಈಗ ಬೇರೆ ಅದು ಹೊಸ ತಂತ್ರಜ್ಞಾನ ಒಂದು ಬಂದ್ಬಿಟ್ಟದೆ, ಎಲ್ಲ ಸುಳ್ಳು ಸುಳ್ಳೆಲ್ಲ ವಿಡಿಯೋಗಳು ಮಾಡಾಕ್ಬಿಡ್ತಾರೆ. ಪರಾಮರ್ಶೆ ಮಾಡಬೇಕು. ಒಂದು ಸತ್ಯ ಏನು ಗೊತ್ತಾ? ಕೆಟ್ಟದ್ದನ್ನು ಹೇಳೋದು ಒಂದು ಕರ್ಮ ಆದ್ರೆ ಆ ಕೆಟ್ಟದ್ದನ್ನು ಹಂಚೋದು ಇನ್ನೂ ದೊಡ್ಡ ಕರ್ಮ. ಈಗ ಮೊಬೈಲ್ ಮೂಲಕ ಹಂಚ್ಬಿಟ್ರೆ ದೊಡ್ಡ ಸಾಮಾಜಿಕ ಅಪಾಯ ಅದು. ಆಲೋಚನೆನೇ ಮಾಡ್ತಾ ಇಲ್ಲ ನಾವು. ಆಲೋಚಿಸುವ, ವಿವೇಚಿಸುವ, ಒಬ್ಬ ವ್ಯಕ್ತಿಯನ್ನ ದೂರದಿಂದ ನೋಡಿ ಅಭಿಮಾನ ಪಡುವ, ಆ ಹುಡುಗ ಚೆನ್ನಾಗಿರ್ಲಿ, ಇನ್ನೂ ಬೆಳವಣಿಗೆ ಆಗಲಿ, ಇನ್ನೂ ಅವನ ಕೀರ್ತಿ ಮುಗಿಲೆತ್ರಕ್ಕೆ ಬರಲಿ, ಅವನು ನೋಡಿ ಸಂತೋಷ ಪಡು. ಕಲೆಗೆ ಯಾವ್ದ್ರಿ ಜಾತಿ ಕುಲ? ದುರ್ಯೋಧನ ಎಷ್ಟು ಚೆನ್ನಾಗಿ ಮಾಡ್ದ ಗೊತ್ತಾ ಅಂತಾರೆ. ಅವನು ಯಾವ ಜಾತಿ ಅವನು ತುಡ್ಕೋಕಾದದ. ಕೃಷ್ಣ ಹೆಂಗ್ ಮಾಡ್ದ ಮಳವಳ್ಳಿಲಿ ಅಂತಾರೆ. ಆ ಕೃಷ್ಣ ಯಾವ ಜಾತಿ ಅವನು ತುಡ್ಕೋಕಾದದ. ಮೊದ್ಲು ಇದೊಂದು ಇದೊಂದು ಮುಸುಕಿಂದ ಹೊರಗೆ ಬರೋದು ಮೊದಲು ಕಲಿಬೇಕು ನಾವು. ಇಲ್ಲದೆ ಹೋದ್ರೆ ಬಹಳ ಕಷ್ಟ ಆಗುತ್ತೆ ಬಂಧುಗಳೇ, ಬಹಳ ಕಷ್ಟ ಆಗುತ್ತೆ. ನಮ್ಮವ್ರು ಏನ್ ಮಾಡಿದ್ರು ಸರಿ ಅನ್ನೋದು, ಇನ್ನೊಬ್ಬ ಏನ್ ಮಾಡಿದ್ರು ತಪ್ಪು ಅನ್ನೋದು, ಇನ್ನೊಬ್ಬ ಮಾಡಿದ್ರು ಒಪ್ಕೊಳಕ್ ರೆಡಿ ಇಲ್ಲ, ನಮ್ಮವನ್ ಏನೇ ಮಾಡಿದ್ರು ಪರವಾಗಿಲ್ಲ ಅನ್ನೋದು, ಇದೊಂದು ಕೆಟ್ಟತನ ಬಿಟ್ಬಿಟ್ಟು ಯಾರಾದ್ರೆ ಅಂದ್ರಿ ತಮ್ಮನ್ನೇ ಅಣ್ಣ ಕತ್ಕೂದ್ ಹಾಕದ್ನಪ್ಪ, ಏನ್ ಬೇರೆ ಜಾತಿಯಿಂದ ಬಂದಿದ್ದ ಒಂದ್ ಕೂಡ ತಮ್ಮನೇ ಅಲ್ವಾ ಅವನು?
ಏನ್ ಮಾಡೋದು ನೋಡಿ. ಇವತ್ತು ಬೆಳಿಗ್ಗೆ ಒಂದು ಪೋಸ್ಟ್ ನೋಡಿದೆ, ತೆಲಂಗಾಣ ಜಿಲ್ಲೆ ನಿಜಾಮುದ್ದೀನ್ ಜಿಲ್ಲೆನಲ್ಲಿ, ತೆಲಂಗಾಣ ರಾಜ್ಯದಲ್ಲಿ ನಿಜಾಮುದ್ದೀನ್ ಅಂತ, ಅಲ್ಲಿ ಮೂರು ಜನ ಮಕ್ಕಳಂತ ಅವನಿಗೆ. ಅಲ್ಲೊಂದು ಕಾನೂನು ಮಾಡಿದಾರಂತೆ, ಗ್ರಾಮ ಪಂಚಾಯತಿ ನಿಂತ್ಕೋರಿಗೆ ಇಬ್ಬರೇ ಮಕ್ಳಿರ್ಬೇಕು ಅಂತ. ಅವನು ಎಂಥ ಪಾಪಿ ಅಂದ್ರೆ ಆರು ವರ್ಷದ ಹೆಣ್ಮಗ ತಗೋ ಕಾವಲಿಗೆ ತಳ್ಳಿಬಿಟ್ಟವನೆ ಎಲೆಕ್ಷನ್. ಎಷ್ಟು ರಾಜಕೀಯದ ಹುಚ್ಚು ಬಂದು ಕೂತಿದ್ರು ಎಲ್ಲ ಪುಣ್ಯಾತ್ಮರಿಗೆ. ರಾಜಕಾರಣ ಅಂದ್ರೆ ಸಮಾಜ ಸೇವೆ ಮಾಡೋಕೆ ಅಂತ ತಿಳ್ಕೊಂಡಿಲ್ಲ ಅವರು, ಸಮಾಜ ಸೇವಕೆ ಅನ್ಕೊಂಡಿಲ್ಲ ಅವರು, ಅದೊಂದು ಮತ್ತು ಬಂದಂಗೆ ಅಂತ ತಿಳ್ಕೊಂಬಿಟ್ಟ. ಹೆತ್ತ ಮಗಳನ್ನ ಕೊಂದ್ಬಿಟ್ಟು ಬಂದವನ್ ಪಾಪಿ. ಈಗ ಈಗ ಒಳ್ಳೆ ಜೈಲ್ನಾಗ ಸೇರ್ಕೊಂಡು ಅವ್ನು ಬಿಗಿಯಾಗ ಅಚ್ಚುಕಟ್ಟಾಗಿ. ಕರುಣೆನೇ ಇಲ್ಲದೆ ಹೋಯ್ತಲ್ಲ ಅಂತ ಯೋಚಿಸು ಯೋಚಿಸ್ಬೇಕಾದ್ದು. ಆ ಕಂದ ನೋಡಿ, ಯಾರಾದ್ರೂ ಆ ಮಗುನ್ ಸಾಯ್ಸಕ್ ಬಂದ್ರೆ ಅಪ್ಪನೇ ಅಂತ ಕೂಗ್ಬೇಕ್ರಿ. ಅಪ್ಪನೇ ಸಾಯ್ಸಕ್ ನಿಂತ್ರೆ ಏನಂತ ಕೂಗ್ಬೇಕ ಆ ಮಗ? ಯಾರೋ ಸಾಯ್ತಾರೆ ಅಪ್ಪ ಅನ್ಬೋದು, ಅಪ್ಪನೇ ಕವಲಿಗೆ ತಳ್ಳು ಕೂತ್ಕೋದ್ರೆ ಯಾರನ್ನ ಕೂಗ್ಬೇಕಾ ಕಂದ? ಎಷ್ಟು ಮಟ್ಟಿಗೆ ಆಯ್ತಾ ಇದೆ ಕ್ರೂರತೆ, ಇದು ಮನುಷ್ಯತ್ವನ ಎಲ್ಲಿಗೆ ಹೋಯ್ತಾ ಇದೆ? ಅದಕ್ಕೆ ಬಂಧುಗಳೇ, ದಯಮಾಡಿ ಮೊಬೈಲ್ ಎಲ್ಲರ ಕೈಲೂ ಬತ್ತಾದೀಗ. ಅಕ್ಷರ ಜ್ಞಾನ ಇಲ್ದೇರು ಮೊಬೈಲ್ ಜ್ಞಾನ ಸೂಪರ್ ಬಂದದ ಈಗ. ಮೊಬೈಲ್ ನಂಬರ್ ಹೆಂಗೆ ಹೇಳ್ತಾರೆ ಗೊತ್ತಾ? ಒಂದನೇ ಕ್ಲಾಸು ಓದಿಲ್ಲ, ಚೆನ್ನಾಗಿ ಹೇಳ್ತಾರೆ ನಂಬರ್. ಹೊಡ್ಕೋ ನಂಬರ್ ಡಬಲ್ ಒಂಬತ್ತು ಅಂತಾರೆ, ಡಬಲ್ ಒಂಬತ್ತು ಸೊನ್ನೆ ಒಂದು ಹಿಂಗ್ ಶುರುವ, ಕನ್ನಡ ಇಂಗ್ಲೀಷು ಎಲ್ಲ ಮಿಕ್ಸಿಂಗ್ ಒಂದ್ ಕಡೆಯಿಂದ. ಈ ಮೊಬೈಲ್ ಜ್ಞಾನ ಬಂದರೂ ಸರಿ, ಆದರೆ ಒಂದ್ ಥರದಲ್ಲಿ ತಪ್ಪು. ಹೆಂಗೆ ಅಂದರೆ ಕೆಟ್ಟ ಕೆಟ್ಟದ್ದು ನೋಡ್ಬಿಟ್ಟು ತಪ್ಪು ತಪ್ಪು ತಿಳ್ಕೊಂಡು ಯಾರೊಬ್ಬ ಪೋಸ್ಟ್ ಹಾಕ್ತಾನೆ ಆ ಜಾತಿ ಬಗ್ಗೆ ಧರ್ಮದ ಬಗ್ಗೆ, ಅದು ಯೋಚನೆನೇ ಮಾಡದೆ ಮುಂದುವರ್ಸ್ಬಿಡ್ತೀವಲ್ಲ, ಇದು ದೊಡ್ಡ ತಪ್ಪಾಗ್ಬಿಡ್ತದೆ. ಅದಕ್ಕೆ ಸತ್ ಮೇಲೆ ಎಲ್ಲರೂ ಒಂದೇ ಜೈಸೋಮಣ್ಣಂಗೆ ನಾವು ನೀವೆಲ್ಲ. ಆ ಕಣ್ಣೀರಿಗೆ ಜಾತಿ ಇಲ್ಲ, ತೋರೋ ಪ್ರೀತಿಗೆ ಜಾತಿ ಇಲ್ಲ. ಮಳವಳ್ಳಿ ರೋಡಲ್ಲಿ ನೀವು ಹೋಗ್ತಿರ್ತೀರಿ, ಆಕ್ಸಿಡೆಂಟ್ ಆಗದೆ, ಒಂದು ಮಗು ಬಿದ್ದು ತಲೆ ಒಳಗೆ ಸತ್ತೋಗದೆ, ಕಣ್ಣೀರು ಬರಲ್ವೇನ್ರಿ? ಅದೇ ಅದೇ ಯಾವ ಕ್ಯಾಸ್ಟ್ ನೋಡು, ಆಮೇಲೆ ಎಳಮ ಅಂದಾರೆ ಯಾರ. ಮೊದಲು ಕಣ್ಣೀರು, ಆಮೇಲೆ ಯಾವ ಊರು. ಅದಕ್ಕೆ ದಯಮಾಡಿ ಮನುಷ್ಯತ್ವವುಳ್ಳವರಾಗೋಣ, ಪರಮ ಪೂಜ್ಯರನ್ನ ಹಿರಿಯರನ್ನ ಪ್ರಾತಸ್ಮರಣೆ ನೆನ್ಕೊಳ್ಳೋಣ, ಗುಣವಂತರಾಗೋಣ. ಹಣಕ್ಕಿಂತ ನಮಗೆಲ್ಲ ಅದು ಗುಣ, ನಮ್ಮ ಗುಣ ಸರಿಯಾಗಿದ್ರೆ ಹಣ ಹಿಂದೆ ಬರ್ತಾರೆ, ಎಲ್ಲಿಗೋಯ್ತದದು ಬಂದೇ ಬರ್ತದೆ, ಬರ್ತದೆ ಖಂಡಿತವಾಗಿ. ಜೀವನ ಸುಗಮವಾಗಲಿ. ಅದಕ್ಕೆ ನಾವು ಪುಷ್ಪದ ಮೇಲೆ ಕುಳಿತುಕೊಳ್ಳೋ ಜೇನ್ನೊಣ ಆಗ್ಬಿಡುವ, ತಿಪ್ಪೆ ಮೇಲೆ ಕೂತ್ಕೊಂಡು ನೊಣ ಆಗೋ ಬುದ್ಧಿಯ ಸ್ವಲ್ಪ ಕಡಿಮೆ ಮಾಡಿ ಅವನ್ನೆಲ್ಲ ದೂರ ಇಟ್ಟರೆ ನಮ್ಮ ಬದುಕು ಆನಂದ ಅಜರಾಮರ.